Hi hello guys, cricket ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಏನು ನೋಡ್ತಾ ಇದ್ದೀವಿ ಅಂದರೆ, ನಿನ್ನೆ ನಡೆದ ಇಂಗ್ಲೆಂಡ್ ಮ್ಯಾಚನ್ನು ವಿರುದ್ಧ ಇಂಡಿಯಾ ಗೆದ್ದಿದೆ. ಅದರ ಗೆಲ್ಲುವ ಜೊತೆಗೆ ಒಂದು ವಿಶೇಷ ದಾಖಲೆಯನ್ನು ಬರೆದಿದೆ. ಅದು ಏನಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನು ಆಲ್ಗೆ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಮುಂದೆ ನಡೆಯುವ ಏಕದಿನ ಸರಣಿಯಲ್ಲಿ ಇಂಡಿಯಾ ಗೆದ್ದರೆ ಇಂಗ್ಲೆಂಡ್ನ ವಿರುದ್ಧ ಏಕದಿನ ಪಂದ್ಯದಲ್ಲಿ ಇಂಡಿಯಾ ಗೆದ್ದಂತೆ ಆಗುತ್ತದೆ. ಆದರೆ ಸೋತರೆ ಸಂಕಟಕ್ಕೆ ಸಿಲುಕುತ್ತದೆ ಅಂತಲೇ ಹೇಳ್ಬೋದು. ನಾಳೆ ನಡೆಯುವ ಏಕದಿನ ಸರಣಿಯಲ್ಲಿ ಇಂಗ್ಲೆಂಡ್ ವಿರುದ್ಧ ಗೆದ್ದರೆ, ಟಿ20ಯಲ್ಲಿ ಸರಣಿಯಲ್ಲಿಯೂ ಕೂಡ ನಮ್ಮ ಇಂಡಿಯಾ ಗೆದ್ದಿದೆ. ಮತ್ತು ಏಕದಿನ ಸರಣಿಯಲ್ಲಿ ಕೂಡ ನಮ್ಮ ಇಂಗ್ಲೆಂಡ್ ವಿರುದ್ಧ ನಮ್ಮ ಇಂಡಿಯಾ ಗೆಲ್ಲುತ್ತದೆ. ಟೀಮ್ ಇಂಡಿಯಾ ಯಾವ ದಾಖಲೆಯನ್ನು ಬರೆದಿದೆ ಅಂದರೆ, ಮುಂದೆ ನಡೆಯುವ ಕಟಕ ಬಾರಾಮತಿ ಸ್ಟೇಡಿಯಂನಲ್ಲಿ ಇಂಡಿಯಾ ವರ್ಸಸ್ ಮತ್ತು ಇಂಗ್ಲೆಂಡ್ ನಡೆಯಲಿದ್ದು, ಗೆದ್ದರೆ ಇಂಡಿಯಾ ಏಕದಿನ ಪಂದ್ಯವನ್ನು ಗೆದ್ದಂತೆ ಆಗುತ್ತದೆ. ಮತ್ತು ಈ ಸ್ಟೇಡಿಯಂನಲ್ಲಿ ಯಾರು ಬೌಲಿಂಗ್ ಫಸ್ಟ್ ಮಾಡುತ್ತಾರೆ, ಯಾರು ಸ್ಪಿನ್ನರ್ಸ್ಗೆ ಈ ಸ್ಟೇಡಿಯಮ್ಮು ಅತ್ಯುನ್ನತವಾದ ಪ್ರದರ್ಶನವಂತೂ ಕೊಟ್ಟಿದ್ದಾರೆ. ಯಾಕಂದರೆ ಈ ಸ್ಟೇಡಿಯಂನಲ್ಲಿ ಪಿಚ್ ಕೂಡ ಹಾಗೆ ಇದೆ. ಸ್ಪಿನ್ನರ್ಸ್ಗಳಿಗೆ ಬಹು ಮುಖ್ಯ ಪಿಚ್ ಅಂತಲೇ ಹೇಳ್ಬೋದು. ಯಾರು ಸ್ಪಿನ್ನರ್ಸ್ ಆಗಿ ಬೌಲಿಂಗ್ ಮಾಡಿರ್ತಾರೆ, ಅವರು ಈ ಪಿಚ್ನಲ್ಲಿ ಗೆದ್ದಿದ್ದಾರೆ ಅಂತಲೇ ಹೇಳ್ಬೋದು. ಇಂಡಿಯಾದ ಬ್ಯಾಟರ್ಸ್ ಬ್ಯಾಟಿಂಗ್ನಿಂದಲೇ ಈ ಪಿಚ್ನಲ್ಲಿ ಹೊಸ ರೆಕಾರ್ಡನ್ನೇ ಮಾಡಿದ್ದಾರೆ ಅಂತ ಹೇಳ್ಬೋದು. ಆ ರೆಕಾರ್ಡ್ ಏನಂದರೆ, 385 ರನ್ಸ್ಗಳನ್ನ ಕಲೆ ಹಾಕಿದ್ದಾರೆ. ಯಾರು ಇದುವರೆಗೂ ಈ ಪಿಚ್ನಲ್ಲಿ 381 ರನ್ಗಳನ್ನು ಕಲೆ ಹಾಕೇ ಇಲ್ಲ. ಇದು ಒಂದು ದೊಡ್ಡ ದಾಖಲೆ ಅಂತಲೇ ಹೇಳ್ಬೋದು. ಯಾವ ಟೀಮಿಗೂ ಗುರು ಸಾಧ್ಯ ಆಗಿಲ್ಲ ಗುರು. ಅದು ಪಿಚ್ನಲ್ಲಿ ನಮ್ಮ ಇಂಡಿಯಾದ ಬ್ಯಾಟರ್ಸ್ ಕಲೆ ಹಾಕಿ ಗೆದ್ದಿದ್ದಾರೆ ಅಂತಲೇ ಹೇಳ್ಬೋದು. ಈ ಪಿಚ್ಚಿನ ಹೈಯೆಸ್ಟ್ ಸ್ಕೋರ್ ಆಗಿದೆ, ಅದು ಇಂಡಿಯಾದ ಇದೆ. ಇದು ದಾಖಲೆ ಆಗಿತ್ತು ಗೈಸ್. ಇವತ್ತಿನ ವಿಡಿಯೋ ಇದು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನು ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much ಎಲ್ಲರಿಗೂ, ಲವ್ you.